ವಿಧಾನಸೌಧದಲ್ಲಿಪಾಕಿಸ್ತಾನ ಪರ ಘೋಷಣೆ ಆರೋಪ ಹಿನ್ನೆಲೆ ಬೀದರ್ನಲ್ಲಿ ಬಿಜೆಪಿಗರ ಪ್ರತಿಭಟನೆ. ರಾಜ್ಯ ಸರ್ಕಾರದ ವಿರುದ್ಧ ಬಿಜೆಪಿ ಯುವ ಮೋರ್ಚಾದಿಂದ ಪ್ರತಿಭಟನೆ. ನಾಸಿರ್ ಹುಸೇನ್ ಭಾವಚಿತ್ರಕ್ಕೆ ಚಪ್ಪಲಿ ಹಾರ ಹಾಕಿ ಬಿಜೆಪಿ ಆಕ್ರೋಶ. ನಗರದ ವಾಜಪೇಯಿ ವೃತ್ತದಿಂದ ಪ್ರತಿಭಟನಾ ಮೆರವಣಿಗೆ ನಡೆಸಿ ಬಿಜೆಪಿ ಕಾರ್ಯಕರ್ತರು. ಬಿಜೆಪಿ ಯುವ ಮೋರ್ಚಾ ಕಾರ್ಯಕರ್ತರಿಂದ ಪ್ರತಿಭಟನೆ. ಸರ್ಕಾರದ ವಿರುದ್ಧದ ಘೋಷಣೆ ಕೂಗಿ ಬಿಜೆಪಿ ಕಾರ್ಯಕರ್ತರ ಆಕ್ರೋಶ. ಪಾಕಿಸ್ತಾನ ಪರ ಘೋಷಣೆ ಕೂಗಿದವರನ್ನು ಬಂಧಿಸುವಂತೆ ಆಗ್ರಹ. ಪ್ರತಿಭಟನೆಯಲ್ಲಿ ಜಿಲ್ಲಾಧ್ಯಕ್ಷ ಸೋಮನಾಥ್ ಪಾಟೀಲ್, ಶರಣು ಬಿರಾದರ್, ರೇವಣಸಿದ್ದಪ್ಪ ಜಾಲದೆ ಸೇರಿದಂತೆ ಹಲವರು ಭಾಗಿಯಾಗಿದ್ದರು. ಕಾಂಗ್ರೆಸ್ ಕಚೇರಿಗೆ ಮುತ್ತಿಗೆ ಹಾಕಲು ಯತ್ನಿಸಿದ ಬಿಜೆಪಿ ಕಾರ್ಯಕರ್ತರು. ನಗರದ ಶಿವನಗರದಲ್ಲಿರುವ ಕಾಂಗ್ರೆಸ್ ಕಚೇರಿಗೆ ಮುತ್ತಿಗೆ ಹಾಕಲು ಯತ್ನ. ಮುತ್ತಿಗೆ ಹಾಕದಂತೆ ಪ್ರತಿಭಟನಾಕಾರರನ್ನು ತಡೆದರು ಪೊಲೀಸರು.
ಪಾಕಿಸ್ತಾನಿ ಏಜೆಂಟ್ ರಾಜ್ಯದ ಮುಖ್ಯಮಂತ್ರಿಗೆ, ಪಾಕಿಸ್ತಾನಿ ಏಜೆಂಟ್ ನಾಸಿರ್ ಹುಸೇನ್ಗೆ.
ಅಯ್ಯಯ್ಯೋ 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 ಅಯ್ಯಯ್ಯೋ.
ದೇಶದ್ರೋಹಿ ಕಾಂಗ್ರೆಸ್ ಪಕ್ಷಕ್ಕೆ, ದೇಶದ್ರೋಹಿ ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ.
ದೇಶದ್ರೋಹಿ ಕಾಂಗ್ರೆಸ್ಗೆ ದೇಶದ್ರೋಹಿ ರಾಜ್ಯದ ಮುಖ್ಯಮಂತ್ರಿಗೆ, ದೇಶದ್ರೋಹಿ ಕಾಂಗ್ರೆಸ್ಗೆ. ಸಹಜವಾಗಿ ಚುನಾವಣೆ ಫಲಿತಾಂಶ ಬಂದಾಗ ಯಾವ ಪಕ್ಷದ ಅಭ್ಯರ್ಥಿ ಗೆಲ್ತಾರೋ ಆ ಪಕ್ಷದ ಪರ ಜಯಘೋಷ ಹಾಕುವಂತ ಪ್ರವೃತ್ತಿ ಇರ್ತದೆ, ಅಥವಾ ಗೆಲುವು ಸಾಧಿಸಿದಂತ ವ್ಯಕ್ತಿ ಪರವಾಗಿ ಜಯಘೋಷವನ್ನು ಹಾಕ್ತಾರೆ. ಆದರೆ ಈ ರಾಜ್ಯದ ನೀತಿಗೆಟ್ಟ ಮಾನ ಮರ್ಯಾದೆಯನ್ನ ಕಳೆದುಕೊಂಡ ಕಾಂಗ್ರೆಸ್ ಸರ್ಕಾರ ಗೆಲುವನ್ನ ಸಾಧಿಸಿರುವಂತ ಒಬ್ಬ ಅವಿವೇಕಿ ನಾಸೀರ್ ಹುಸೇನ್ ಎನ್ನುವಂತ ಒಬ್ಬ ಲುಚ್ಚ ಅವನ ಗೆಲುವಿನ ಸಂದರ್ಭದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅನ್ನುವಂತ ಒಂದು ಘೋಷಣೆಯನ್ನ ಕೂಗಿ ರಾಜ್ಯದ ಏಳು ಕೋಟಿ ಜನರ ಮಾನ ಮರ್ಯಾದೆಯನ್ನ ಹರಾಜು ಹಾಕಿರುವಂತ ಈ ಕಾಂಗ್ರೆಸ್ ಪಕ್ಷ ಇವತ್ತು ಕಾಂಗ್ರೆಸ್ ಪಕ್ಷದ ಈ ಮುಖ್ಯಮಂತ್ರಿಗೆ ಹೇಳೋದಕ್ಕೆ ಇಷ್ಟಪಡ್ತೇವೆ, ನೀನು ಯಾವುದೇ ಕಾರಣಕ್ಕೂ ಈ ಕುರ್ಚಿ ಮೇಲೆ ಇರೋದಕ್ಕೆ ಲಾಯಕಲ್ಲ, ನೀನೊಬ್ಬ ನಾಲಾಯಕ ರಾಜಕಾರಣಿ ಎನ್ನುವಂತ ಮಾತನ್ನ ಇವತ್ತು ಭಾರತೀಯ ಜನತಾ ಪಕ್ಷ ಇಡೀ ರಾಜ್ಯದಲ್ಲಿ ಹೋರಾಟದ ಮುಖಾಂತರ ಹೇಳ್ತಾ ಇದೆ. ಯಾವ ನಾಸಿರ್ ಹುಸೇನ್ ಅವನ ಮನಸ್ಸು, ಅವನ ವರ್ತನೆ ಹೇಗಿದೆ ಅನ್ನುವಂಥದನ್ನ ಆ ಒಂದು ಘೋಷಣೆ ಮುಖಾಂತರ ಇವತ್ತು ಇಡೀ ದೇಶ ನೋಡ್ತಾ ಇದೆ. ನಿಮಗೆ ಪಾಕಿಸ್ತಾನದ ಮೇಲೆ ಅಷ್ಟು ಪ್ರೀತಿ ಇದ್ರೆ ಇಲ್ಲಿ ರಾಜೀನಾಮೆ ಕೊಟ್ಟು ನಿಮ್ಮ ಸರ್ಕಾರವನ್ನ ಬಿಟ್ಟು ಪಾಕಿಸ್ತಾನದಲ್ಲಿ ಹೋಗಿ ಒಂದು ಚುನಾವಣೆಯನ್ನ ಎದುರಿಸಿ ನೋಡಿ, ಆವಾಗ ಗೊತ್ತಾಗುತ್ತೆ ಪಾಕಿಸ್ತಾನ ಏನು ಅನ್ನುವಂಥದ್ದು. ಇವತ್ತು ಇಡೀ ರಾಜ್ಯದಲ್ಲಿ ಜನಾಕ್ರೋಶ, ಎಲ್ಲ ಕಡೆ ಹೋರಾಟಗಳು. ಇವತ್ತು ನೇರವಾಗಿ ರಾಜ್ಯದ ಮುಖ್ಯಮಂತ್ರಿಗೆ ಒಂದು ಸಂದೇಶವನ್ನ ಕೊಡಲು ಇಷ್ಟಪಡ್ತೇವೆ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು. ನೀನು ನಿಜಕ್ಕೂ ನೀನು ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಆಳುವುದಕ್ಕೆ ಯೋಗ್ಯನಲ್ಲ. ನೀನು ಯಾವುದಾದರೂ ಮದರ್ಸಾದಲ್ಲಿ, ಯಾವುದಾದರೂ ಮಸೀದಿಯಲ್ಲಿ ಕುಳಿತು ಪಠಣ ಮಾಡುವುದನ್ನು ಕಲಿ ಎನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀವಿ.
ನಿನ್ನೆ ಕರ್ನಾಟಕ ವಿಧಾನಸೌಧದಲ್ಲಿ ಯಾವ ರೀತಿ ಜೈಘೋಷ ಆಗಿದೆ ಕರ್ನಾಟಕ ಜನತೆಗೆಲ್ಲ ಗೊತ್ತಿದೆ. ಸೈಯದ್ ನಾಸಿರ್ ಹುಸೇನ್ ರಾಜ್ಯಸಭಾ ಮೆಂಬರ್ ಆದ ತಕ್ಷಣ ಪಾಕಿಸ್ತಾನ್ ಜಿಂದಾಬಾದ್ ಅನ್ನುವಂಥ ನಾರಾ ಬರ್ತಾ ಇದೆ. ಇದನ್ನು ತೀವ್ರ ಖಂಡಿಸ್ತೇವೆ. ನಾವು ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಕ್ಷದವರು ದೇಶ ಒಗ್ಗಟ್ಟು ಕೊಡುವಂಥ ಕೆಲಸ ಮಾಡ್ತಾ ಇದ್ದೀವಿ. ಆದರೆ ಇವತ್ತು ಕಾಂಗ್ರೆಸ್ಸಿಗರು ದೇಶ ಒಡೆಯುವಂಥ ಕೆಲಸ ಮಾಡ್ತಾ ಇದ್ದಾರೆ. ಯಾವ D K Suresh, D K Shivakumar ಹಾಗೂ ಸಿದ್ದರಾಮಯ್ಯನವರು, ಜಿ ಪರಮೇಶ್ವರ್ ಸೇರಿ ದೇಶ ಒಡೆಯುವಂಥ ಕೆಲಸ ಮಾಡ್ತಾರೆ. ಅದಕ್ಕೆ ತೀವ್ರ ಖಂಡನೆ ಇದೆ. ಸದ್ಯಕ್ಕೆ ಅವ್ರದ್ದು ಏನು ರಾಜ್ಯಸಭಾ ಮೆಂಬರ್ ಆಗಿದೆ ಅದು ರದ್ದುಗೊಳಿಸಿಲ್ಲ ಅಂದರೆ ಉಗ್ರವಾದಂಥ ಹೋರಾಟ ಮಾಡ್ತೀವಿ. ಇಡೀ ರಾಜ್ಯದಂತೆ ಭಾರತೀಯ ಜನತಾ ಪಾರ್ಟಿ ಯುವ ಮೋರ್ಚಾದಿಂದ ದೇಶದಲ್ಲಿ ಕರ್ನಾಟಕ ರಾಜ್ಯದಂತೆ ಹೋರಾಟಕ್ಕೆ ಕರೆ ಕೊಡಲಿದ್ದೀವಿ.
ಇಮಿಡಿಯೇಟ್ ಅವ್ರದ್ದು ರದ್ದುಗೊಳಿಸಬೇಕು. ಯಾಕಂದ್ರೆ ಜನರು ಬರುವಂಥ ದಿನದಲ್ಲಿ ನಿಮಗೆ ಲೋಕಸಭಾದಲ್ಲಿ ತಕ್ಕಂಥ ಉತ್ತರ ಕೊಡಲಿದ್ದಾರೆ. ನಿಮಗೆ ಎಲ್ಲೋದ್ರೂ ಚಪ್ಪಲ್ ಹಾರ ರೆಡಿ ಆಗಿದೆ ಅಂತೇಳಿ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತದೆ.
ನಾವೆಲ್ಲರೂ ಭಾರತೀಯರು ಇದ್ದರೂ ಕೂಡ ಅವರು ಅದು ಘೋಷಣೆ ಮಾಡೋದು ಏನು ಕಾರಣ ಆಯ್ತು ಪಾಕಿಸ್ತಾನ ಅಂತ ಘೋಷಣೆ ಮಾಡೋದು?
ಅವರು ದೇಶ ಉಳಂತ ಕೆಲಸ ಮಾಡ್ತಾರೆ ಸರ್. ನಮ್ಮ ದೇಶಕ್ಕೆ ಶಾಂತಿ ಇದ್ದಿಲ್ಲ ಇದ್ದಿಲ್ಲ ಮೋದಿ ಸರ್ಕಾರದಲ್ಲಿ, ಬಟ್ ಅವ್ರಿಗೆ ಅದು ಆಗ್ತಾ ಇಲ್ಲ. ದೇಶ ಎರಡಾಗಬೇಕು, ಒಂದು ಪಾಕಿಸ್ತಾನ ದೇಶ ಮಾಡಬೇಕು, ಪಾಕಿಸ್ತಾನ ರಾಜ್ಯ ಮಾಡಬೇಕು ಅಂತೇಳಿ ಅವ್ರು ಹೊರಟಿದ್ದಾರೆ. ಬಟ್ ಅವ್ರು ಟಿ ಜಿಯಾಕ್ ನಾವು ಬಿಡಲ್ಲ ಅಂತೇಳಿ ಇದು ಕಾಂಗ್ರೆಸ್ದವರೆಲ್ಲ ಕೈವಾಡದ ಸರ್ ಇದರಲ್ಲಿ.
ಕಾಂಗ್ರೆಸ್ನವ್ರು ಮಾಡ್ತಿದ್ರೆ ನಾವು ಒಬ್ಬರೇ ಮಾತಾಡಿ ಯಾರು ಘೋಷಣೆ.
ಜಿ ಪರಮೇಶ್ವರ್ ಅವರು ಇವತ್ತು ಗೃಹ ಇವತ್ತು D G P I D G P ಸಂಘಟನೆ ಎಲ್ಲ ಇವತ್ತು ಮೀಟಿಂಗ್ ಮಾಡ್ತಾರೆ. ಅಲ್ಲಿ ಅವ್ರು ಏನಂತಾರೆ, ತನಿಖೆ ಮಾಡ್ತಾರೆ ಅಂತಾರೆ. ಅದೇ ಮಾಧ್ಯಮದ ಸ ಮೂಲಕ ಇದು ಸುದ್ದಿ ಆಗಿದೆ ಹೊರತು ಯಾರೇ ಮೊಬೈಲಿಂದ ಸುದ್ದಿ ಆಗಿದ್ದಲ್ಲ. ಇದು ಮಾಧ್ಯಮದ ಮಾಡಿದ ಸುದ್ದಿಲಿಂದ ಅದು ತನಿಖೆ ಮಾಡ್ತಾರಂತೆ. ತನಿಖೆ ಮಾಡಿದ ಏನು ಸರ್ ಆಗ್ತದೆ ಸರ್? ಸೈಯದ್ ನಾಸಿರ್ ಕಾರ್ಯಕರ್ತರು ಹೊಡಿಬೇಕಾಗಿತ್ತು. ಅಲ್ಲಿ ಯಾರು ಕಪ್ಪಳ ಮೋಕ್ಷ ಕೊಟ್ಟರೆ ಅದು ಶಾಂತಿ ಇರ್ತೈತಿ. ಆದರೆ ಅವ್ರು ಸಹಮತ್ ಕೊಟ್ಟಿದ್ ಬಂದು ಪಾಕಿಸ್ತಾನ ಸಿದ್ಧಬಾದ್ ಅಂತ ಹೇಳ್ತಾರಲ್ಲ, ಅದು ದೇಶ ವಿರೋಧಿ ಕಾನೂನಲ್ಲ. ಅದಕ್ಕೆ ಶೂಟ್ ಆ್ಯಂಡ್ ಸೈಟ್ ಆರ್ಡರ್ ಕೊಡ್ಬೇಕು ಸರ್. ಅದಕ್ಕೆ ತಕ್ಷಣ ಇದಕ್ಕೆ ಸಂಬಂಧಪಟ್ಟಂತ ನಮ್ಮ ಕೇಂದ್ರ ಗೃಹ ಮಂತ್ರಿಗಳು ಕೂಡ ಇದಕ್ಕೆ ತಕ್ಷ ತಕ್ಷಣ ಏನಾದರೂ ಮಾಡಿ ಅವ್ರನ್ನ ಶೂಟ್ ಆರ್ಡರ್ ಕೊಡ್ಬೇಕಂತ ವಿನಂತಿಸ್ಕೊಳ್ತೀನಿ ಸರ್.